ಅಗಸಿ ಚಟ್ನಿನೂ ಆತು, ಶೇಂಗಾ ಚಟ್ನಿನೂ ಆತು. ಇನ್ನು ಬಡ ಬಡ ರೊಟ್ಟಿ ಮಾಡಿಬಿಡ್ತೇನೆ ಶೆಕೆನು. ಈಗ ಚಟ್ನಿ ಪುಡಿ ಮಾಡೇನಿ, ಬಾಯಿ ಮುಚ್ಚಿದ್ ಬೇಡ, ಒಟ್ಟು ಆರ್ಕಿ ಬರಲಿ. ಇದನ್ನ ಕಟಕ್ ರೊಟ್ಟಿ ಮಾಡಿ ತೆಗೆದು ಇದನ್ನ ಮಾಡ್ತೇನೆ. ಎಲ್ಲಾರ ಮನೆಗೆ ಹೋಗಿ ಬರೋರಾಗನ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಕೊಟ್ಟು ಬರೋರಾಗನ ಮತ್ತು ಗಿರ್ಜಾ ಒಟ್ಟು ಬಿಡಲಿಲ್ಲ, ಉಪ್ಪಿಟ್ಟು ತಿನ್ಕೊಂತ ಕುಂತೆ ಹೊತ್ತ ಆತು ನೋಡು. ಇದನ್ನ ಅರ್ಬಿ ಅದು ಒಣಾಕೇನಿ, ಮಗ್ರ ಆಕೈತಿ. ಇದನ್ನ ಮಾಡ್ತೇನೆ, ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ. ಗೀಡಾಕತ್ತೆ ಅವ್ನು ಕಟ್ಟಿನೂ ಉಳಿತೈತಿ ಅಗಸಿ ಚಟ್ನಿ ಶೇಂಗಾ ಚಟ್ನಿ. ಮನ್ಯಾಗನು ಎಲ್ಲ ಚಟ್ನಿ ಪುಡಿ ಇಟ್ಟಿಟ್ಟ ಇದ್ದವು, ಮತ್ತು ಹೊಳ್ಳಿ ಏನು ಹುರಿದಂತಂದು ಮನೆಗೆ ಅವ್ನು ಕಟ್ಟಕ್ಕೆ ಕುಡಿ ಮಾಡಿದ್ದೆ. ರಗಡಾಕತ್ತೆ. ಮತ್ತು ಇನ್ನೊಂದು ಹದಿನೈದು ದಿನ ಚಿಂತಿಲ್ಲ ಚಟ್ನಿ ಪುಡಿದು. ರೊಟ್ಟಿ ಮಾಡ್ರಾಗನ ಭಾಳ ತಕ್ಕತಿ. ಮತ್ತು ಅವಂಗೋಸ ಒಂದು ಮೂವತ್ತು ನಲ್ವತ್ತು ರೊಟ್ಟಿ ಕಟ್ಬೇಕು ಮನ್ಯಾಗ. ಮತ್ತು ಸೆಕೆಂಡ್ ರೊಟ್ಟಿಗೆ ಜೀವ ಅದಾರ, ಬಿಸಿ ದಿನ ತಿಂತಾರ. ಮತ್ತು ಅವಾಗ ಒಂದು ಇವಾಗ ಒಂದು ಇದನ್ನ ಪಲ್ಯ ಅದು ಮಾಡಿರ್ತೇವಲ್ಲ ದಿನ, ಕಾಳು ಪಲ್ಯ ಕ ಇದು ಕಾಯಿ ಪಲ್ಯ ಆಗಿರ್ತೈತಲ್ಲ, ಕಟಕ್ ರೊಟ್ಟಿ ಇದು ಅಂದ್ರೆ ಜಗ್ ಜೀವ. ಚಟ್ನಿ ಪುಡಿ ಮತ್ತು ಶೇಂಗಾ ಚಟ್ನಿಗೆ ಅಗಸಿ ಚಟ್ನಿಗೆ ಇಲ್ಲಿದ್ದ ಜೀವ ಎಲ್ಲರೂ ಮತ್ತು ಮೊಸರು ಹಾಕೊಂಡು ತಿಂತಾರ. ಮನ್ಯಾಗ ಒಂದು ಇಪ್ಪತ್ತು ರೊಟ್ಟಿ ಮಾಡ್ಬಿಡ್ತೇನೆ. ಒಂದು ಮೂವತ್ತೊಂದು ಐವತ್ತು ಅರವತ್ತು ರೊಟ್ಟಿನ ಬೇಕು ನೋಡಿ ಸೆಕೆ ಸೆಕೆಂಡ್ ರೊಟ್ಟಿ. ಇಲ್ಲಿ ಜಳಕ ಇಟ್ರೆ ಶೆಕೆಕವು ಇಲ್ಲೇ ಇರುವಲ್ಲಕ್ಕ. ಆಮೇಲೆ ಇಟ್ಟಾಗ ಆರಾಕಿದ್ರ ಆತ ರೊಟ್ಟಿನ. ಯಾರದ್ವಾ ಫೋನು? ರೊಟ್ಟಿ ಮಾಡಾಕತ್ತಿದ್ದೆ, ಹಂಚನಾಗ ಒಂದು ರೊಟ್ಟಿ ಐತಿ ವೈನಿದು. ಒಂದು ಐದು ನಿಮಿಷ ಮಾತಾಡಿಟ್ರೆ ತಡಿ ಹೇಳ್ತೇನೆ. ಫೋನ್ ಹಚ್ಚಿ ಮತ್ತೆ ಪಾಪ ಎತ್ಲಿಕ್ಕಂದ್ರೆ ಇದು ಮಾಡ್ತಾರೆ, ಹಚ್ಚಿ ಮಾತಾಡ್ತೇನೆ. ಹಲೋ ವೈನಿ. ಹ್ಞೂ ರೀ, ಆರಾಮದೇವು. ನೀವು? ಹ್ಞೂ, ನಾವು ಆರಾಮದೇವು ನೋಡ್ರಿ. ಹೊರ ಆಗಿತ್ತಾ? ಹ್ಞೂ ರೀ, ನಮ್ಮದು ಆಗಿತ್ತು ನೋಡ್ರಿ. ಹಾಂ, ಇಲ್ರಿ, ಅಪ್ಪ ಊರಿಗೆ ಹೊಂಟಿದ್ನ, ಅವಂಗ ಶೇಂಗಾ ಚಟ್ನಿ ಹಸಿ ಚಟ್ನಿ ಮಾಡಿಟ್ಟೆ. ಈಗ ಶೆಕ್ಕನ್ ರೊಟ್ಟಿ ಮಾಡಿ ಇಡಾಕತ್ತಿದ್ದೆ ಮನೆಗೋಸ ಅವ್ನು ಕಟ್ಟಾಕ ಅಂತ ಹೇಳಿ. ಹ್ಞೂ ರೀ, ರತ್ನ ಕಾಲೇಜಿಗೆ ಹೋಗ್ಯಾನ್ರಿ. ಅಣ್ಣಾರು ಆರಾಮದಾರಲ್ಲ? ಹ್ಞೂ ರೀ, ನಾವು ಆರಾಮದೇವ್ರಿ. ಹ್ಞೂ ವೈನಿ, ಬರ್ಬೇಕಂದ್ವಿ. ಅವಂದು ಕಾಲೇಜ್ ಮತ್ತೇನೋ ಪರೀಕ್ಷೆ ಅದ ಅಂತ ಹೊಂಟು ನಿಂತಾನ ಅವನು. ಮತ್ತು ಒಂದು ಎರಡು ದಿನ ರಜೆ ತೊಗೊಂಬಾರಪ್ಪ, ಅದ್ರಾಗ ಹೋಗಿ ಬರೋಣ ಅಂತ ಹೇಳಿ. ಮೊನ್ನೆ ನಂಗೆ ಹೊಕ್ಕಿ ಹೊಕ್ಕಿ ಒಂದು ಊರಿಗೆ ಹೋಗಲಿಲ್ಲ. ಮತ್ತು ಮಾವ ಇದು ಜೀವನ ಸಾಕತ್ತಂತ ಮಾವಗ ಹೋಗಿ ಬರೋಣ ಬಾಪ ಅಂತ ಹೇಳಿ ಬರ್ತಾನಂತ ವೈನಿ. ಈಕಿದು ಲಕ್ಷ್ಮೀದೇವಿ ಕಾಲೇಜು ಸುಟಿ ಇಲ್ಲ, ಸುಟಿ ಬಿಡ್ತಂದ್ರೆ ಅಷ್ಟು ಕೂಡ ಬರ್ತೇವೆ ತಗೋ. ಮತ್ತು ನಾವೊಮ್ಮೆ ಅವ್ರ ಬರೋದೇನ, ಅಷ್ಟು ಕೂಡ ಬರ್ತೇವೆ. ಬಟ್ ಸುಗ್ಗಿ ಐತೆ, ಈಗ ಬಿತ್ತದ ಚಲೋ ಆಗೈತೆ ಹೊಲದಾಗ. ನಮ್ಮದು ಕೈ ಕಾಲಿ ಇಲ್ಲಿ ನೋಡಿ, ದಿನ ರೊಟ್ಟಿ ಪಲ್ಯ ಅಗಸಿ ಕಟ್ಟುದ ನೋಡಿ ಎಲ್ಲರಿಗೂ ಒಂದು ನಾಲ್ಕೈದು ಮಂದಿ ಹೊಲಕ್ಕೆ. ಹಂಗಾಗಿ ಪುರ್ಸತ್ ಇಲ್ದಂಗೆ ಆಗೈತಿ. ಬರ್ತೇವೆ ವೈನಿ. ಹ್ಞೂ ವೈನಿ, ಆರಾಮದೇ ನೋಡಿ. ನಾಷ್ಟ ಅದಾಗಿತ್ತು ನಮ್ಮದು ಆಗಿತ್ತು ಎಲ್ಲ ನಾಷ್ಟ ಮಾಡ್ಕೊಂಡು ಹ್ಞೂ ಕುಂತಿದ್ದೆ ರೊಟ್ಟಿ ಮಾಡಕ್ಕೆ. ಹ್ಞೂ ವೈನಿ. ಹ್ಞೂ, ನಿಮ್ದು ಆಗೈತಲ್ಲ ನಾಷ್ಟ? ಹ್ಞೂ ವೈನಿ, ಆತ ವೈನಿ. ಹ್ಞೂ ಅರೆ ಹಾಂ, ರೊಟ್ಟಿ ಮಾಡತ್ತಿದ್ದೆ, ಹೊಳೆ ಹಚ್ತೀನಿ, ಸಂಜೆ ಮುಂದೆ ಹಚ್ತೀನಿ ವೈನಿ. ಹ್ಞೂ ವೈನಿ, ಆತ ವೈನಿ. ಹಂಗೆ ಕಟ್ಟಾಕ ಕಷ್ಟ ಅದು. ಈಗ ಅಪ್ಪ್ಯಾಗ ಮನ್ಯಾಗ ಒಂದು ಇಪ್ಪತ್ತು ರೊಟ್ಟಿ ಬಡಿಸಿರ್ತೀನಿ. ಮತ್ತು ಅವ್ಗೆ ಒಯ್ದ್ರಾಗ ತಿಂದ್ರೆ ಮತ್ತು ಅವಂಗೂ ಒಯ್ಯಾಕ ಸಾಲೋದಿಲ್ಲ ಏನಿಲ್ಲ. ಇನ್ನೊಂದು ಬಿಸಿ ರೊಟ್ಟಿ ತ ಮಾಡಿ ತೆಗೆದು ಬಿಡ್ತೀನಿ. ಮುಂಜಾನೆ ತಿನ್ನಾಕ ಮಾಡೈತಿ, ವರ್ಷ ಇನ್ನೊಂದು ಇಪ್ಪತ್ತು ರೊಟ್ಟಿ ಮನೆಗೆ ಮಾಡಿ ತೆಗೆದ್ನಿ ಅಂದ್ರೆ ಎಲ್ಲರಿಗೂ ಹಾಕವು. ಮನ್ಯಾಗ ಇದಕ್ಕೆ ಎದ್ದು ಕಟಕ್ ರೊಟ್ಟಿ ಮಾಡಿ ತೆಗೆದ್ರ ತಂದೆ. ಹೊಲಕ್ಕೆ ಮತ್ತು ನಾಲ್ಕೈದು ಮಂದಿಗೆ ಬುತ್ತಿ ಅದು ಕಟ್ಟಂದ್ರೆ ಬುತ್ತಿ ಬುತ್ತಿ ಮಾಡ್ಕೊಂತ ನಿಂತ್ವಿ, ಹೊತ್ತ ಆತು ನೋಡು. ಇವಾಗ ಯಾರು ಅಕ್ಕಿ ಕೊಟ್ಟು ನೀಲಾಗ ಕೊಟ್ಟು ಬಾ ಅಂತಿದ್ದೆ, ಆಕಿಗೂ ಅಥವಾ ವಹಿವಾಟಿಲ್ಲ ಏನಿಲ್ಲ ಹೋಗಾಕ. ಇಲ್ಲೇ ಹೋದ್ರೆ ಗಿರ್ಜಾ ಕರ್ಬನಿಗೆ ಹೋಕಾಳ. ಅದಕ್ಕೆ ಮತ್ತೆ ಅಲ್ಲಿ ಆದ್ರೆ ನಾನು ಹೋಗುದು ಬಿಡ ಅಂತಂದು ಹೋಗಿ ಬರಾಗನ ಎರಡು ಮನೆಗೆ ಹೋಗಿ ಕೊಟ್ಟು ಬರಾಗ ರಗಡ್ ಆತು ನೋಡು. ಪಾರ್ವತಿ ಮನೆಗೆ ಮತ್ತು ಕಲ್ಲವನ ಮನೆಗೆ ಕೊಡಲಿಲ್ಲ, ಆಕಿ ಊರಿಗೆ ಹೋಗಿ ಅಂತ ಬಂದು ಇಸ್ಕೊಂಡು ಹೋಗಂದೇನೆ. ಯಾವ ಬರ್ತಾರೆ ಏನೋ ಬರೋಲ್ರಕ್ಕ, ಬಂದಾಗ ಕೊಟ್ರಾತ್. ಯಾಕನ ಬರುತ್ತ ನಿಂದಿರ್ಬಾರ್ದನ, ಒಬ್ಬಕ್ಕೆ ಎಷ್ಟು ಬೇಸ್ಕೊಂತ ಕುಂತಿಯಲ್ಲ, ಬರ್ತಿದ್ನಲ್ಲ ಅಕ್ಕ. ಈಗ ಒಗ್ಯಾನ ಮಾಡೋದು ಮುಗಿತ್ವಾ ನಂದು. ಅರಿಬಿ ಭಾಳ ಇದ್ವನಿಲ್ಲ, ಅದಕ್ಕೆ ಅರ್ಬಿ ಒಗಿತಾ ಬಿಡ ಅಂತೇಳಿ ಮತ್ತೆ ರೊಟ್ಟಿ ಮಾಡೋದು ಮತ್ತು ಅದನ್ನ ಮಾಡಿ ಬಂದು ಇದನ್ನ ಮಾಡಕ್ಕೆ ನಿಂಗೂ ಬೇಸರ ಆಕೈತೆ. ಅದಕ್ಕೆ ಜಿಗಿಟ್ ಹಾಕಿ ಬಡ ಬಡ ರೊಟ್ಟಿ ಬಡ್ದೆ. ಇನ್ನೊಂದು ಹತ್ತು ರೊಟ್ಟಿ ಆತ ಮನೆಗೋಸ್ ಮಾಡಾಕ್ತೇನಿ. ಆತಾಣಿಲ್ಲ ಕುಂದ್ರ ಆಯ್ತಾಗ ಕಾಲಾಗ ಹಾಕವೇನ ನೀನು ಕುಂದ್ರಾಕ ಹೋಗತ್ತೆ ನೋಡಿತ್ತ. ಸರಸ್ ರೊಟ್ಟಿ ಸರಸ್ ಕುಂದ್ರ.
ಇಸ್ಕೊತಿದ್ನಲ್ಲ ರೊಟ್ಟಿನ ಬಿಡನಿಲ್ಲ, ಹಿಡಕ್ರಾಕತ್ತಲ್ಲಿ ರೊಟ್ಟಿ ಹಾಕೇನಿ ಮತ್ತೆ ಸರ್ಸ್ಕೊಂತ ಕುಂದ್ರ ಬಿಡಿ. ಅವ ನೀನು ಬ್ಯಾಸತ್ತಿ ಎಷ್ಟೊತ್ತನ ಕೆಲಸ ಮಾಡಿ ಕುಂದ್ರೆ ಅವ ಆತಿನ ಒಂದು ಹತ್ತು ರೊಟ್ಟಿ ಮಾಡ್ತೀನಿ, ಗಾಳಿ ಕುಂದ್ರನಂತೆ. ಎಂತ ಶೆಕ್ಕಿ ಜಳ ಎಷ್ಟೊತ್ತ ಒಲಿ ಮುಂದೆ ಕುಂತು ತಡಿ ನಾ ಇವತ್ತು ಮಾಡಿ ಬರ್ತೀನಿ ಹೊರಗೆ ಕುಂದ್ರನಂತ. ಅರಿಬಿನ ಕಂಡಪಟ್ಟಿ ಇದ್ದು ಅಕ್ಕ ತೋಶಿಟ್ಟು ಒಗರ್ ಹಾಕಿ ಬರ್ರಾಗ ರಗಡಾತ್ ನೋಡು. ಆ ದಿನ ಇಬ್ರು ಕೂಡ ಅರ್ಬಿ ಅದು ಒಗಿದು ಹಾಕ್ತಿದ್ವಿ. ಇವತ್ತು ಚಟ್ನಿ ಅದು ಮಾಡೋದೈತೆ ಅಂತ ಹೇಳಿ ನಾನು ಹಂಗೆ ತೋಶಿಟ್ಟಾಕೆ ಬಂದೆ. ಭಾಳ ಅಥವಾ ಇವ ನಿನಗೆ ನೀನಾರೇನು ಖಾಲಿ ಇದೇನಕ್ಕ ಮತ್ತು ಮನೆಗೆ ಮಾಡಿ ಚಟ್ನಿ ಪುಡಿ ಮತ್ತು ಅವ್ನು ಕಟ್ಟಾಕ ಮನ್ಯಾಗ ತಿನ್ನಾಕ ಅದು ಮತ್ತೆ ಮಾಡ್ಕೊಂತಿದ್ವಿ ಬಿಡಾಕ ರೊಟ್ಟಿ ಅದು ಎಲ್ಲಿ ಮಾಡೋದಾಕತಿ. ಮತ್ತು ದಿನ ಹೊಲ ದಿನಂಪ್ರತಿ ಮತ್ತು ಹೊಲಕ್ಕೆ ಬುತ್ತಿ ಕಟ್ಟೋದಿರ್ತೈತಿ ಮತ್ತು ಅದ ಮತ್ತು ಹನ್ನೊಂದು ಹನ್ನೆರಡು ಆಕತೆ. ಸುಳ ಮಧ್ಯಾಹ್ನ ತಿರುಗ್ತೈತಿ, ಮಧ್ಯಾಹ್ನ ಕುಂತು ರೊಟ್ಟಿ ಮಾಡಕ್ಕೆ ಬ್ಯಾಸ್ರ ಆಕತ್ವ ನೀಲ. ಮತ್ತು ಮುಂಜಾನೆದ್ದು ಮಾಡ್ಬೇಕಂತಂದ್ರೆ ಹೊಲಕ್ಕೆ ಬುತ್ತಿ ಮಾಡಕ್ಕೆ ಹೇಳ್ಬೇಕ. ಸುಮ್ಮನೆ ಹೊತ್ತು ಏರ್ತಂದ್ರೆ ಏ ಸಾಲಂಗೆ ಇಲ್ಲ ಟೈಮ್ ನಮ್ಗೆ ಮಾಡಕ್ಕೆ ಅದು ರೊಟ್ಟಿ ಅದು ಅದಕ್ಕೆ ಬ್ಯಾಡ ಸರಿ ಅತ್ತಾಗ ಮಾಡಿಟ್ರದಂತೆ ಒಂದು ಇಪ್ಪತ್ತು ರೊಟ್ಟಿ ಮಾಡಾತೇನೆ ಒಂದು ವಾರ ಹಾಕು ಮತ್ತು ಮಾಡಕ್ಕೆ ಬರ್ತೈತೆ ತಗೋ ಅತ್ತಾಗ, ಹೌದಿಲ್ಲ? ಹ್ಞೂ ಕಷ್ಟ ಮಾಡೋಣಂತ ಅಕ್ಕ. ಕಟ್ಟಿಡ್ಬೇಕಂದೆ ಈಗ ಅರ್ಕಿ ಬರ್ರಿ ಅದು ಚಟ್ನಿ ಪುಡಿ ಅದು ಈಗ ಮಾಡೈತೆ ಮತ್ತು ಸುಡುದ ಹಾಕ್ಬಾರ್ದು ಹಾಳಿಗೆ, ಅದಕ್ಕೆ ರೊಟ್ಟಿ ಅವೆಲ್ಲ ಅರ್ಕಿ ಬರಲಿ. ಬಂದ್ಮ್ಯಾಗ ಸಂಜೆ ಮುಂದೆ ಅವ್ನು ಕೇಳಿ ಎಟ್ಟೆಟ್ ಕಟ್ಬೇಕು ಮತ್ತು ಆಟ ಕಟ್ಟಿ ಇಟ್ಟೆ ಕಟ್ಟಿ ಅಂತತೆ. ನಾವು ತಿಂತಾನ ಬಿಡ ಅಂತ ಹೆಚ್ಚಿಗೆ ಕಟ್ತೀವಿ, ಕಟ್ತೈತಿ ಸೇವಾ ಸುಳ ಬೇಡ ಅಂತ ತನಗೆ ಎಷ್ಟು ಬೇಕಷ್ಟು ನಿಂತು ಹೇಳ್ತಾನವ. ನಾವು ಅಷ್ಟು ರೊಟ್ಟಿ ಚಟ್ನಿ ಪುಡಿ ಅವು ಮಾಡಿದ್ದು ಇವನ್ನ ಎಣ್ಣೆ ಹೋಳ್ಗೆ ಕರ್ಚಿಕಾಯಿ ಒಟ್ಟು ಚಕ್ಲಿ ಒಟ್ಟು ಹಲ್ಪಿ ಬಡ್ದೈತಲ್ಲ ಅವ್ನು ಕೇಳೇ ಕಟ್ಬಿಡ್ತೇನಿಲ್ಲ. ಮಾಡಂತೂ ಅಕ್ಕ ಅವ ಎಷ್ಟು ಅಂತಾನ ಅಷ್ಟು ಕಟ್ಟಾಕ್ ಬರ್ತೈತಿ ಸುಳ ಮತ್ತು ಆಟ ಇಟ್ಟ ಅಂತಾನ ಅವ್ನು ಕೇಳಿ ಕಟ್ಟೋಣಂತೆ ಎಲ್ಲ ಒಂದು ಕಾಪೆ. ಹೊಲಕ್ಕೆ ಹೋಗ್ಯಾನ ನೋಡು ಅವ್ರ ಕಾಕರು ಎದಕ್ಕೆ ಬಂದಿದ್ರು ಮನೆಗೆ, ಅವ್ರ ಜೊತೆ ಗಾಡ್ಯಾಗ ಹೋಗಿ ಬರ್ತೇನೆ ಅಂತ ಹೋದ್ ನೋಡು. ಮನ್ಯಾಗ ಕುಂತ್ ಕುಂತ್ ಬ್ಯಾಸರ ಕತೆ ಅಕ್ಕ, ಇಲ್ಲಿ ಬಿಡಾಕ ಹೋಗಿ ಬರುವಲ್ಲಕ್ಕ. ಊಟ ಮಾಡೋಣ ನನಕ ಏನು ಸ್ವಲ್ಪ ತಡದ ಮಾಡೋಣಂತೆ. ಈಗ ಇನ್ನೂ ಒಂದು ಗಂಟೆ ಆಗೈತಿ, ಎರಡುವರೆ ಮೂರರ ಸುಮಾರು ಮಾಡೋದು ತಗೋ ಅನ್ನಿಲ್ಲ. ಅವರು ಹೊಲ್ದಾಗಿಂದ ಬರುವವರು ಬರ್ತಾರ, ಉಣ್ಣುವರಲ್ಲೇ ಉಣ್ತಾರ ಕಟ್ಟೇವು ಎಲ್ಲರಿಗೂ. ಇನ್ನು ಅಪ್ಪ ಬಂದ್ರ ಉಂಡ್ರತ, ಅತ್ತೆಯರು ಆಚೆ ಕಡೆ ಮನೆಗೆ ಹೋಗ್ಯಾರ, ಬಂದ್ರ ಅಷ್ಟು ಕೂಡ ಊಟ ಮಾಡೋಣ ಅಂತೋನಿಲ್ಲ. ಹೊರಗೆ ಕುಂದ್ರ ನಡೆಯವ ಆತ ರೊಟ್ಟಿ ಇನ್ನೊಂದು ಐತಿ ಮಾಡಿ ಹೋಗೋಣಂತ. ಎಂಥ ಜಳ ನೋಡಿ ಎಷ್ಟು ಐತಿ ಜಳ. ಹೊಸ ಜೋಳ ಹಸು ಮಾಡೋ ನಡೆಯವ, ಇಲ್ದಾಗ ಮತ್ತೆ ಪಟ್ನ ಹಿಟ್ಟದಾಗ ಸುಮಾರಾಗ ಬರ್ತೈತ್ನಿಲ್ಲ. ಯಾಕ ನೀನು ಇವತ್ತು ಬ್ಯಾಸರಾಗೈತಿ ಕಂಡಪಟ್ಟಿ ರೊಟ್ಟಿ ಮಾಡಿ ಅವಕ್ಕೆ ರೊಟ್ಟಿ ಜಗ್ ನೂಸ್ತಾವ ಸುಳ ಬೇಡ ಇನ್ನೊಂದಿನ ಹಸನ್ ಮಾಡೋಣಂತ. ಎಷ್ಟೊತ್ತಕತಿ ಇಬ್ರು ಕುಂತ್ರೊಬ್ರು ಸಾಣಿಸಿ ಹಗ್ರಿಸಿ ಹಳ್ಳಾರ್ಸೋದು ಎಷ್ಟೊತ್ತಕತಿ ಬೇಡ ಅಳಕ ಮತ್ತೆ ಒಂದಿನ ಮಾಡೋಣಂತ. ಸುಮ್ಮನೆ ಖಾಲಿ ಕುಂದ್ರದಾಕತ್ತ ಅಂತ ಹೇಳಿ. ಏ ಏನು ಖಾಲಿ ಯಾಕೆ ಇಷ್ಟೊತ್ತನ ಮತ್ತೆ ರೊಟ್ಟಿ ಮಾಡಿ ಬ್ಯಾಡವಾ ಇವ ಮತ್ತೆ ಕೈ ರೊಟ್ಟಿ ಜಗ್ ನೋವಾಗಿರ್ತಾವು ಬ್ಯಾಡ ತಗೋ. ಮತ್ತೆ ಕೇರೋದು ಸಾನ್ಸೋದು ಭಾಳ ತಕತೀನಿ ಕುಂತ್ರ ಮತ್ತೆ ಒಂದು ಚೀಲ ಇನ್ನೊಂದು ಅರ್ಧ ಗೊಬ್ಬರ ಚೀಲನ ಹಸನ್ ಮಾಡ್ತೀವಿ ನಾವು. ಮತ್ತೆ ಹಂಗೆ ಕುಂತ್ರ ಹೇಳೋದಿಲ್ಲ ಸತಿ ಅಕ್ಕ ಬ್ಯಾಡ ತಗೋಕ. ಮತ್ತೆ ಅದಕ್ಕಂತ ಒಂದಿನ ದೌಡು ಹರೆ ಮುಗಿಸ್ಕೊಂಡು ಹಸನ್ ಮಾಡಕ್ ಬರ್ತತಕ್ಕ ಎಲ್ಲ ಕಾಳು ಕಡಿ. ಹ್ಞೂ ಅಷ್ಟ ಮಾಡೋಣಂತು. ಅವ್ನು ಕಟ್ಟಾಕ ಮನೆಗೆ ಹಾಕವಲ್ಲ ಇವ ಚಟ್ನಿ ಪುಡಿ ರಗಡಕ ತಾಳಕ್ಕ. ಅದಕ್ಕೆ ನಾನು ಇವಂಗೆ ಪೂರ್ತಾಕ ಮಾಡಿ ಅಂತ ಮಾಡಿದ್ನಕ್ಕ, ಮನೆಗೂ ಮಾಡಿ ಅಂದ್ರೆ ರಗಡಕ ತಾಳಕ ಸುಳ ಶೇಂಗಾ ಚಟ್ನಿನೂ ಹಾಕತ್ತೆ, ಹಸಿ ಚಟ್ನಿನೂ ಹಾಕತ್ತ ಅಕ್ಕ ರಗಡಕತಿ ಹೊಲ ಕಟ್ಟಾಕು ಹಾಕತ್ತಕ್ಕ ಮನ್ಯಾಗ ತಿನ್ನೋಕಾಕತಿ. ಮನ್ಯಾಗ ಹಾಕೇನ ಅರ್ಬಿ ಎಲ್ಲ ಹಾಕೇನಿಲ್ಲ ಇಲ್ಲ ಹಗ್ಗಕ್ಕೆ ಹಾಕೇನಕ್ಕ ಬಿಸಿಲಿತ್ತ ಏನು ಚೌನ್ಯಾಗೆಲ್ಲ ಅರ್ಥ ಬಿಡಾಕ ಗಾಳಿಗೆ ಮತ್ತು ಹೊತ್ತು ಮುಣಿಗೆ ಮತ್ತೆ ಎಲ್ಲೇ ಏನು ಬಿಡುದು ಅಂತೇಳಿ ಅಂದೆ. ಬಿಸಿಲಿತ್ತ ಅವ ಇಲ್ಲೇ ಹಾಕಿರ್ತಿಯಲ್ಲ ಹಿಡಿದ್ವಿಲ್ಲ ಎಷ್ಟುಗಳ ಅರಿ ಭಾಳ ಇದ್ವು. ಹ್ಞೂ ಅಕ್ಕ ಗಿರ್ಜಾಕರ ಹಗ್ಗನು ಖಾಲಿ ಐತ ಕೇಳಿನ ಆಕೆನ ಮುಂದಿನ ಹಗ್ಗಕ್ಕೆ ಅದು ಹಾಕೇನ ಅವ ಐತ್ ನೋಡಿ ಹಾಕಂತಂದ್ಲ ಅಲ್ಲೂ ಸಾಕು ಬಂದೇನ ಕರ್ಬಿನ. ನೆನಪು ಮಾಡ್ಕೊಂಬರ್ಬೇಕು ಮತ್ತೆ ಮರತ್ರಲ್ಲೇ ಮಳಿಗಿಳಿ ಬಂದ್ರೆ ಓಸು ತೊಯ್ದ ಬಿಡ್ತಾವನಿಲ್ಲ. ನಾ ಸಂಜೆ ಮುಂದೆ ನೆನಪು ಮಾಡ್ಕೊಂಬರ್ತೇನೆ ತೋ ಹೆರ್ವಲ್ದಾಗ ಆರ್ಕೊಂತಾವಲ್ಲಿ.
ಹುಷ್ ಇವ ಏನು ಶೆಕಿ ಏನು ತಾನ ಇವ ಒಲಿ ಜಳಕ್ ಕುಂತು ಎಂತ ಆರಾಮ ಅನ್ಸತ್ತ. ಗಾಳಿ ಐತಿ, ಆರಾಮ ಅನಸತ್ ನೋಡು. ಏಡ್ಕೆರೆ ಹಾಕೊಂತ ತಡವ ಬ್ಯಾಸರ ಆಗೈತಿ. ಅರೆ ತಕಂಬ್ಲಕ್ಕ ಆಗಿರ್ಜವ ಇವ ಏನು ಹೊರೆ ಬಿಡವ ಹೆಣ್ಮಕ್ಳದು ಹೊರೆ. ಹಂಗ ಏನಾರು ಹುಡ್ಕೊಂತ ಮಾಡೋದ ನೋಡ, ಹಸನ್ ಮಾಡೋದು, ಕೇರೋದು, ಎಗ್ರಿಸೋದು, ಎಲ್ಲಿ ಖಾಲಿ ಇರ್ತೇವೆ ಬಿಡವ. ಕುಂದ್ರ ಬಾಯ್ತಾಗ ಓ ಆಗಿರ್ಜವ ಹಾಕೋ ಹಿಡಿ, ಎಲ್ಲಿ ಹಿಡ್ಕಿ ಹಾಕೋಬೇಕಿಲ್ಲ ಕಮಲಕ್ಕ? ನಾನು ಹಾಕೋತೇನೆ, ಹಾಕೋ ಹಿಡಿ. ಮುಗಿತನ ಕಮಲಕ್ಕ ಎಲ್ಲ? ಆ, ಮುಂಜಾನೆ ನಶಿನಾಗೆ ಅದೆಲ್ಲ ಹೊರೆ ಮುಗಿಸೇವಿ. ಹಪ್ಪಳ ಕಟ್ಟಕಂತೆ ಕಟಕ್ ರೊಟ್ಟಿ, ಚಟ್ನಿ ಪುಡಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಮಾಡಿದ್ನೆ. ಶೆಕಿನ ರೊಟ್ಟಿ ಮಾಡಿದೆ ಒಂದು ಐವತ್ತು ಅರವತ್ತು. ಅದಕ್ಕೆ ಗವ್ವ ಅಂತ ಶೆಕ್ಕಿ ಅದ್ರ ಸಂಬಂಧ ಹೊರಗೆ ಬಂದು ಕುಂತ್ರಾತಂತಂದು ಇಲ್ಲೇ ಕುಂತಿದ್ದೀನಿ. ಇಲ್ಲ ನಾನು ಆಕೆ ಅವ್ರ ಅವರಿಗೆ ಫೋನ್ ಹಚ್ತೀನಿ ಅಂತ ಒಳಗೆ ಎದ್ದು ಹೋದ್ಲ. ಅದಕ್ಕೆ ಇಲ್ಲೇ ಕುಂತೀವ, ನೀವು ಹೋಗು, ನಾ ಕುಂದಿರ್ತೀನಿ ಗಾಳಿಗೆ ಅಂತ ಇಲ್ಲೇ ಕುಂತಿದ್ ನೋಡು. ನಿಂದು ಹೊರೆ ಮುಗಿತಾನೆ? ಹ್ಞೂ, ಹೊರೆ ಮುಗಿತ್ವಾ ಕಮಲಕ್ಕ. ನಾನು ಮುಂಜಾನೆ ಕೂಡಲೇ ರೊಟ್ಟಿ ಮಾಡಿದ್ದೆ, ಉಪ್ಪಿಟ್ಟು ಮಾಡಿದ್ನಲ್ಲ. ನೀವು ತಿಂದು ಹೋದ್ಮ್ಯಾಗ ಒಟ್ಟು ಇದು ಮಾಡಿದೆ, ಆ, ರೊಟ್ಟಿನ ಮಾಡಿದೆ ನಾನು. ರೊಟ್ಟಿ ಮಾಡಿ ಈಗ ಹೊರಗೆ ಬಂದೆ ನಾನು. ಏ ನಾಷ್ಟ ಮಾಡ್ಕೊತ ಕೂತ್ ನೀವು ಹೊತ್ತಾಗ್ಬಿಡ್ತು ನೋಡು. ನನಗೂ ಬಂದು ಮತ್ತೆ ರೊಟ್ಟಿ ಅದು ಮಾಡಿದೆ. ಏ ರೊಟ್ಟಿ ಇದನ್ನ ಶ- ನಾಷ್ಟ ಮಾಡಿದ್ವು. ಒಟ್ಟು ಚಹಾ ಕುಡಿ ಅಂದ್ರೆ ಕುಡಿಲಿಲ್ಲ. ಅಡ್ರ ಬಡ್ರ ಒಟ್ಟು ಉಪ್ಪಿಟ್ಟು ತಿಂದು ಬಂದು ಎಲ್ಲಿ ಹೊಡೆ ತುಂಬ್ತಾನಿಲ್ಲ. ಮನೆಗೆ ಬಂದು ನೀವು ಮಾಡ್ರಕ್ಕಿಲ್ಲ ನಾಷ್ಟ ಮಾಡ್ಲಿಲ್ವಾ? ನಿಮ್ಮ ಮನೆ ತಿಂದು ಬಂದಿದ್ನಲ್ಲ, ಅದ ನಿಪಸದ ಹಂಗಾತು. ಇನ್ನು ಮಧ್ಯಾಹ್ನ ಉಂಡ್ರಾತ್ ಬಿಡ ಅಂತ ಹೇಳಿ ತಿಂದಿಲ್ವಾ ಗಿರ್ಜವ್ ನಾನು. ಏನು ನಿಂದೆಲ್ಲ ಮುಗ್ದಿತ್ತು ಹೊರೆ ಒಗ್ಯಾನ ಕಲ್ಲು ಒರ್ಸೋದು, ಬಂಡೆ ತಿಕ್ಕೋದದು ಕಮ್ಲಕ್ಕೆಲ್ಲ ಮುಗ್ದಿತ್ತು. ಮುಂಜಾನೆ ಹೊಲಕ್ಕೆ ಹೋಗ್ರಾಗ ನೋಡು ನಸಿನಾಗ ಎದ್ದು ಬಿಟ್ಟಿರ್ತೀವಲ್ಲ, ಎಲ್ಲ ಹತ್ರೊಳಗೆ ಆಗ್ಬಿಡ್ತೈತೆ. ಈಗ ಆ, ಇದನ್ನ ಅರ್ಬಿ ಒಂದು ಇಟ್ಟಿರ್ತೇನೆ, ಅರ್ಬಿ ಜಾಕ ಅದು ಮಾಡಿ ಒಗದು ಹಾಕಿ ಬಂದಿವ. ಎಲ್ಲ ಕೆಲಸ ಮುಗ್ದಿತ್ತು. ನಿಮ್ದು ಆತನ ಅರ್ಬಿ ಅದೆಲ್ಲ? ಹ್ಞೂನ್ವಾ, ನಿಮ್ಮ ಕಡೆ ಹಾಕಿಲ್ಲ ನೀಲ ಲಕ್ಷಣ ಇಲ್ವಾ ನಂಗೆ ಒದ್ರಿಕೆ ಇಲ್ಲ. ಹಂಗೆ ಮಾತಾಡೋ ಗದಲ್ ಹಂಗೆ ದಿನ ಕೇಳಿ ರೂಢಿ ಅಲ್ಲ. ಹೌದು, ಅಲ್ಲೇ ಹಾಕಿದ್ಲ. ಇವನ ಚದಾರ ಬೆಡ್ಶೀಟ್ ಅವ್ನು ಹಾಕ್ಯಾಳ. ನೋಡ್ಕೊಂತೀರಿವ, ಮಳಿ ಮಗ್ರ ಮತ್ತು ತೊಯ್ದಿತಾವ ನೋಡು. ಹೊರಪೈತಾ ಇವತ್ತೇನು ಮಳಿ ಅದೇನು ಬರಾಕಿಲ್ಲ, ಹೊರಪೈತ್ ನಡೀತೈತ. ಹಂಗಿದ್ನಿ ಅಂದ್ರೆ ತಕೊಂತೀನಿ ಕಮಲಕ್ಕ ಅವನ್ನ. ಆಮೇಲೆ ಬಂದು ಒಯ್ರಿ, ಮತ್ತೆ ಇಲ್ಲದಂದ್ರೆ ನೀವೇ ತಕೋರಿ. ಈಗೇನು ಬಿಸಿಲೈತ? ಈಗೇನು ಮಳಿ ಬರ್ಬೇಕು ನೋಡಲ್ಲಿ, ಕೆಟ್ಟ ಬಿಸಿಲೈತಿ. ಇನ್ಮೇಲೆ ಕಮಲಕ್ಕ ಇವ ನೀಲ ಊಟ ಮಾಡೋಣ ಅಂದ್ಲ. ನಾನು ಒಲಿ ಜಳ ಕುಂತು ರೊಟ್ಟಿ ಮಾಡಿದ್ನಲ್ಲ, ಶೆಕಿ ಭಾಳ ಆಗತ್ತಿತ್ತು, ತ್ರಾಸದಂಗ ಆಗ್ತಿತ್ತು. ಗಾಳಿಗೆ ಅದು ಕುಂದಿರ್ತೀನವ ನೀಲ ಅಂತಂದೆ. ಅದಕ್ಕೆ ಮತ್ತೆ ಹೊರಗೆ ಬಂದ್ವಿ. ಎರಡುವರೆ ಮೂರು ಗಂಟೆ ಸುಮಾರು. ಅವನು ಅಪ್ಪ ಹೊಲಕ್ಕೆ ಹೋಗ್ಯಾನ ಅವ್ರ ಕಾಕರ ಜೊತೆ. ಅತ್ತೆಯರ ಆಚೆ ಕಡೆ ಮನೆಗೆ ಹೋಗ್ಯಾರ, ದೊಡ್ಡ ಅತ್ತೆಯರ ಮನೆಗೆ. ಮತ್ತೆ ಬಂದ್ರ ಅಂದ್ರೆ ಅಷ್ಟು ಕೂಡ ಊಟ ಅದ ಮಾಡಿದ್ರ ಅಂತೇಳಿ. ನಿಂದು ಊಟ ಇಲ್ಲ ಇಲ್ಲ ಇನ್ನು ಇನ್ನೂ ಇಲ್ಲ ಕಮಲಕ್ಕ. ನಾನು ಹಂಗೆ ರೊಟ್ಟಿ ಮಾಡಿಟ್ಟು ಬಂದೇನಿ. ಮಧ್ಯಾಹ್ನ ಉಣ್ಬೇಕು ನಾನು. ಹೆಸ್ರು ಕಾಳು ಸಾರು, ಹೆಸ್ರು ಕಾಳು ಕಾರ್ಬಳಿ ಮಾಡಿದ್ದೆ, ರೊಟ್ಟಿ ಮಾಡಿದ್ದೆ. ಒಟ್ಟು ಅನ್ನ ಅದ ಮಾಡಿ ಉಣ್ಬೇಕು ಇನ್ಮ್ಯಾಲೆ. ಆತ ಮುಗೀತು ಬಿಡಂಗ. ಸಂಜೆಗೆ ಸಾರು ಅದು ಇರ್ತೈತೆ ನಮ್ಮದು ಐತ್ವ ಇವ. ಸಂಜೆಗೆ ಸಾರು ಅದ ಐತಿ, ನೋಡ್ಬೇಕು ಏನು ಮಾಡಂತಾರೇನು. ಬಿಸಿ ಚಪಾತಿ ಆಗೋದ ಮನ್ಯಾಗ ರಾತ್ರಿ. ಮನ್ಯಾಗ ಏನಿಲ್ಲ ಬಿಡು ಕಮಲಕ್ಕ, ರೊಟ್ಟಿ ಇದ್ರ ತಿಂದ್ಬಿಡ್ತೇವ ನಾವು, ತಲೆ ಕೆಡ್ಸ್ಕೋದಿಲ್ಲ. ನಿಮ್ಮ ಮನ್ಯಾಗ ಬೇಕಾ ಬಿಡುವ ಮುಂಜಾನೆ ಬಿಸಿ ಅಡ್ಗೆ, ರಾತ್ರಿ ಬಿಸಿ ಅಡಿಗೆ ಬೇಕಾ. ಮುಂಜಾನೆ ಮಧ್ಯಾಹ್ನ ರೊಟ್ಟಿನೇ ತಿಂದಿರ್ತಾರಲ್ಲ, ಬೇಸರ ಮಾಡ್ಕೋತಾರ ಬಿಡ. ಮತ್ತೆ ಬಿಸಿ ಚಪಾತಿ ಆಗಬೇಕು ನೋಡು. ಮತ್ತೇನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಆ, ನಮ್ಮ ಮಗಗ ಹಾಸ್ಟೆಲಿಗೆ ಹೊಂಟಿದ್ದ, ಕಾಲೇಜಿಗೆ ಹೊಂಟಿದ್ನ ರೀ. ಹಾಗಾಗಿ ಅವ್ನು ಕಟ್ಟಾಕಂತೆ ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಮತ್ತು ರೊಟ್ಟಿ ಅದು ಮಾಡಿದೆ ರೀ. ಹಳ್ಳಿ ಜೀವನದೊಳಗೆ ಒಂದು ಮಕ್ಕಳು ಏನಾರ ಈಗ ಹಾಸ್ಟೆಲ್ದಾಗಿದ್ರಂದ್ರೆ ಪ್ರತಿಯೊಂದು ಮನೆಯೊಳಗೆ ಇದೇ ರೀತಿ ಮಾಡ್ತಾರಲ್ರಿ. ನಿಮಗೆ ಇವತ್ತಿನ ಕತೆ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ, ಯಾರು ನಮ್ಮ ಚ ಕತೆಗಳನ್ನು ಹೊಸದಾಗಿ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ದಯವಿಟ್ಟು ಕಮೆಂಟ್ ಮಾಡಿರಿ, ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತ ತಿಳಿಸ್ರಿ. ಲೈಕ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರದೆಲ್ಲ ಹುಟ್ಟಿ ಹಬ್ಬ ಹುಟ್ಟುಹಬ್ಬ ಐತ್ರಿ, ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಹರರು ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.